ಮೂಲಂಗಿ ಅಂದರೆ ಯಾರಿಗಿಷ್ಟ ಇಲ್ಲ, ಅವರು ಕೂಡ ಈ ಒಂದು ಕೋಸಂಬರಿನ ಇಷ್ಟಪಟ್ಟು ತಿಂತೀರಾ. ಈ ಒಂದು ಕೋಸಂಬರಿ ತುಂಬ ಆರೋಗ್ಯಕರವಾದದ್ದು. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಮೊದಲಿಗೆ ನಾನು ಮೂಲಂಗಿ ಸೊಪ್ಪನ್ನು ನೋಡಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳೆದು ಸ್ವಲ್ಪ ಉಪ್ಪಾಕಿ ಈ ರೀತಿ ಒಂದು 5 ನಿಮಿಷಗಳ ಕಾಲ ನೆನೆಸಿಟ್ಕೊಳ್ಬೇಕು. ಯಾಕಂದರೆ ಮೂಲಂಗಿ ಸ್ವಲ್ಪ ಸ್ಮೆಲ್ ಇರೋದ್ರಿಂದ ಈ ರೀತಿ ಉಪ್ಪು ಹಾಕಿ ನಾವು ಸ್ವಲ್ಪ ಹೊತ್ತಿಟ್ಟು ನಂತರ ಅದನ್ನು ನೀರು ತೆಗೆದು ಹಾಕೋದ್ರಿಂದ ಮೂಲಂಗಿ ಸೊಪ್ಪಿನ ಪಲ್ಯದಲ್ಲಿ ಸ್ಮೆಲ್ ಅಂಶ ಕಡಿಮೆ ಆಗುತ್ತೆ. ಈಗ ಸೊಪ್ಪು ರೆಡಿ ಇದೆ. ಈಗ ಅದೇ ರೀತಿಯಾಗಿ ಸೌತೆಕಾಯಿ ಕಟ್ ಮಾಡಿದ ಹಾಗೆ ಈ ಒಂದು ಮೂಲಂಗಿ ಗೆಡ್ಡೆನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಒಂದೆರಡು ಚಮಚ ಕಡಲೆಬೇಳೆನ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡರಿಂದ 3 ಹಸಿಮೆಣಸಿನಕಾಯಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸಣ್ಣ ಉದ್ದಕ್ಕೆ ಕಟ್ ಮಾಡಿರುವ 2 ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ಒಂದು ಕೋಸಂಬರಿಗೆ ಈರುಳ್ಳಿ ಜಾಸ್ತಿ ಆಗಿರಬೇಕು. ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕಡಲೆಬೇಳೆ ತುಂಬ ರುಚಿ ಕೊಡುತ್ತೆ, ಹಾಗಾಗಿ ನೆನೆಸಿ ಆದರೂ ಹಾಕ್ಬೋದು, ಹಾಗೇನಾದರೂ ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಮೇಲೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾವು ಸೊಪ್ಪನ್ನು ರಸ ತೆಗೆದು ಹಾಕ್ಕೊಳ್ಳೋಣ. ಸ್ವಲ್ಪ ರಸ ಇರುತ್ತೆ ಅದರಲ್ಲಿ, ಅದನ್ನು ಹಿಂಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಇದ್ರ ಸ್ಮೆಲ್ ಆಗೋದಿಲ್ಲ, ಅಂಥವ್ರಿಗೆ ಇದು ಯೂಸ್ ಆಗುತ್ತೆ. ಈಗ ನೋಡಿ, ಎಲ್ಲ ಸೊಪ್ಪನ್ನು ಹಾಕಿದ್ದೀನಿ. ಈ ಸೊಪ್ಪನ್ನು ಹಾಕಿದ ಮೇಲೆ ಕಾಯಿ ತುರಿನ ಸ್ವಲ್ಪ ಮೇಲೆ ಉದುರಿಸ್ಕೊಳ್ಬೇಕು. ಈ ರೀತಿ ಹಾಕೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ ಪಲ್ಯ. ಅದ್ರ ಮೇಲೆ ಗೆಡ್ಡೆ ಕಟ್ ಮಾಡಿರೋದನ್ನ ಮೇಲೆ ಹಾಕ್ಕೊಳ್ಳೋಣ. ಈ ರೀತಿ ಸೆಂಟ್ರಲ್ ಹಾಕೋದ್ರಿಂದ ಅದು ಪಲ್ಯ ಬೆಂದು ಬೆಂದಂಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ಈಗ ಕಟ್ ಮಾಡಿರುವ ಗೆಡ್ಡೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿ, ಮಿಕ್ಕಿರುವ ಕಾಯಿ ತುರಿನೂ ಕೂಡ ಈ ರೀತಿ ಉದುರಿಸ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಒಂದು ರುಚಿ ಸಖತ್ತಾಗಿರುತ್ತೆ. ಹೀಗೆ 1 ನಿಮಿಷಗಳ ಕಾಲ ಪ್ಲೇಟನ್ನು ಮುಚ್ಚಿ ಈಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಪಲ್ಯ ಇದು ಬೇಯೋದು ಜಾಸ್ತಿ ತಡ ಆಗೋದಿಲ್ಲ, ಒಂದೇ ಒಂದು ನಿಮಿಷ, ಒಂದೂವರೆ ನಿಮಿಷ ಸಾಕಾಗುತ್ತೆ. ನೋಡಿ, ಒಂದು ರೌಂಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಪಲ್ಯ ರೆಡಿ ಇದೆ. ಅಕ್ಕಿ ರೊಟ್ಟಿ, ಚಪಾತಿಗೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋರು ಹಾಗೇನೂ ಬೌಲಲ್ಲಿ ಹಾಕಿ ನಾವು ತಿನ್ಬೋದು. ಹಾಗೆ ಇನ್ನೂ ಸಖತ್ ರುಚಿ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಡಿಫ್ರೆಂಟ್ ರುಚಿ ಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಿಂಪಲ್ಲಾಗಿ ವಿಧಾನದಲ್ಲಿ ಆರೋಗ್ಯಕರವಾದ ಮೂಲಂಗಿ ಸೊಪ್ಪಿನ ಪಚಡಿಯನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.